ನಮಸ್ಕಾರ ಸ್ನೇಹಿತರೆ, ಐವಿಎಫ್ ಮೂಲಕ ಗರ್ಭಿಣಿಯಾದ ಭಾವನಾ ರಾಮಣ್ಣ ಅವರ ಸೀಮಂತ ಶಾಸ್ತ್ರ ಸಾಂಸ್ಕೃತಿಕವಾಗಿ ಅಷ್ಟೇ ಸಾಂಪ್ರದಾಯಿಕವಾಗಿ ನೆರವೇರಿದೆ. ಆತ್ಮೀಯರು, ಕುಟುಂಬಸ್ಥರು ಹಾಗೂ ಕನ್ನಡ ತಾರೆಯರು ಗರ್ಭಿಣಿ ಭಾವನಾ ರಾಮಣ್ಣಗೆ ಶುಭ ಹಾರೈಸಿದ್ದಾರೆ. ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆ ಎರಡರಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿರುವ ಪ್ರತಿಭಾವಂತ ಕಲಾವಿದೆ ಭಾವನಾ ರಾಮಣ್ಣ. 40 ವರ್ಷ ವಯಸ್ಸಿನ ಭಾವನಾ ರಾಮಣ್ಣ ಇದೀಗ ಐವಿಎಫ್ ಮೂಲಕ ಗರ್ಭಧರಿಸಿದ್ದಾರೆ. ಮದುವೆಯಾಗದೆ ವೀರ್ಯದಾನ ಪಡೆದು ಅವಳಿ ಮಕ್ಕಳಿಗೆ ಭಾವನಾ ರಾಮಣ್ಣ ಗರ್ಭಿಣಿಯಾಗಿದ್ದಾರೆ. ಭಾವನಾ ರಾಮಣ್ಣ ಅವರಿಗೀಗ 7 ತಿಂಗಳು ತುಂಬಿದ್ದು ಸೀಮಂತ ನೆರವೇರಿದೆ. ತುಂಬು ಗರ್ಭಿಣಿ ಭಾವನಾ ರಾಮಣ್ಣ ಅವರ ಸೀಮಂತ ಶಾಸ್ತ್ರ ಸಾಂಪ್ರದಾಯಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ನೆರವೇರಿದೆ. ಸೀಮಂತ ಶಾಸ್ತ್ರಕ್ಕೆ ಖ್ಯಾತ ಕಲಾವಿದರು, ಗಾಯಕರು ಹಾಗೂ ನೃತ್ಯಗಾರರು ಹಾಜರಿದ್ದರು. ಭಾವನಾ ರಾಮಣ್ಣ ಮುಖದಲ್ಲಿ ಗರ್ಭಿಣಿ ಕಳೆ ತುಂಬಿ ತುಳುಕುತ್ತಿದೆ. ಅವಳಿ ಮಕ್ಕಳ ಆಗಮನದ ನಿರೀಕ್ಷೆಯಲ್ಲಿದ್ದಾರೆ ಭಾವನಾ ರಾಮಣ್ಣ. ಸೀಮಂತದ ವೇಳೆ ಉಡಿ ತುಂಬುವ ಶಾಸ್ತ್ರ ನೆರವೇರಿಸಲಾಯಿತು. ಗರ್ಭಿಣಿ ಭಾವನಾ ರಾಮಣ್ಣ ಅವರಿಗೆ ಆತ್ಮೀಯರು ಶುಭ ಹಾರೈಸಿದ್ದಾರೆ. ಭಾವನಾ ರಾಮಣ್ಣ ಅವರ ಸೀಮಂತ ಶಾಸ್ತ್ರದಲ್ಲಿ ಅರ್ಚನಾ ಉಡುಪ ಗಾನಸುದೆ ಹರಿಸಿದ್ದು ವಿಶೇಷ. ಭಾವನಾ ರಾಮಣ್ಣ ಅವರ ಆತ್ಮೀಯರೊಬ್ಬರು ನೃತ್ಯ ಪ್ರದರ್ಶನ ನೀಡಿದರು. ಸೀಮಂತಕ್ಕೆ ಪಿಂಕ್ ಬಾರ್ಡರ್ ಇರುವ ಹಸಿರು ಸೀರೆ ಧರಿಸಿದರು ಭಾವನಾ ರಾಮಣ್ಣ. ಸೀಮಂತ ಶಾಸ್ತ್ರಕ್ಕೆ ಆಗಮಿಸಿದ ತಾರೆಯರು ಭಾವನಾ ರಾಮಣ್ಣ ಅವರಿಗೆ ಶುಭ ಹಾರೈಸಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.